ನನಗೆ ಮಹಾಭಾರತದ ಬಹಳ ಆಸಕ್ತಿ ಬಂದ ಪಾತ್ರಗಳಲ್ಲಿ ಪಾಂಡು ಒಂದು. ಕುಂತಿ ಬಗ್ಗೆ ಬರಿಬೇಕು ಅಂತ ನನಗೆ ಬಹಳ ಹಿಂದೆ ಇತ್ತು. ಹತ್ತು ಹನ್ನೆರಡು ವರ್ಷದಿಂದನೇ ಕುಂತಿ ಬಗ್ಗೆ ಬರಿಬೇಕು ಅಂತ ಇತ್ತು. ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ ಕುಂತಿ ಬಗ್ಗೆ ಇದ್ದ ತಪ್ಪು ಗ್ರಹಿಕೆ. ಅಂದರೆ ನಾವೇನು ಅನ್ಕೊಂಡಿದ್ದೀವಿ, ನೀನು ನಿನ್ನ ಹೆಂಡತಿಯ ಅಥವಾ ಯಾವುದೇ ಸ್ತ್ರೀಯೊಂದಿಗೆ ಹೀಗೆ ವರ್ತಿಸಿದರೆ ಸಾಯ್ತಿ ಅಂತ ಅವನು ಕೊಟ್ಟ ಅಂತ. ಅವನು ಹಂಗಲ್ಲ.
ನಮ್ಮಲ್ಲಿ ಕೆಲವು ಅಂದರೆ ಮಹಾಭಾರತವನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಕೆಲವೊಂದು ಗ್ರಹಿಕೆಗಳೆಲ್ಲ ಕ್ರಿಯೇಟ್ ಆಗಿಬಿಟ್ಟಿದೆ ಅಲ್ವಾ?
ಹೌದು,
ಅವೆಷ್ಟೋ ಗ್ರಹಿಕೆಗಳು ತಪ್ಪು ಮತ್ತು ಸುಳ್ಳು.
ಹೌದು. ನಮ್ಮಿಂದ ನಡೆದ ತಪ್ಪಿಂದ ಇನ್ನೊಂದು ಬದುಕು ಹಾಳಾಗಿದೆ ಅಂತಂದರೆ ನನಗೂ ಬದುಕು ಬೇಡ ಅನ್ನುವಷ್ಟು ಪಶ್ಚಾತ್ತಾಪ ಆಗಬೇಕು ಅಂತ ಇದೆಯಲ್ಲ, ಹಾಗೆ ಒಬ್ಬ ಮನುಷ್ಯ ಯೋಚಿಸ್ತಾನೆ ಅಂದರೆ ಅವನು ಎಂಥ ಅಂತಃಕರಣದ ಮನುಷ್ಯ ಅಂತ.
ನೋಡಿ, ಇದು ನಿಜವಾಗ್ಲೂ ಇದು ನಮ್ಗೆ ನಮ್ಮ ಗಮನಕ್ಕೆ ಬರಲ್ಲ, ಎರಡು ಗಮನಕ್ಕೆ ಬರಲ್ಲ. ಒಂದು, ಅವನು ಮಹಾವೀರ ಅನ್ನೋದೇ ಗಮನಕ್ಕೆ ಬರಲ್ಲ, ಅದು ಕೂಡ ನಿರ್ಲಕ್ಷ್ಯಕ್ಕೊಳಗಾಗಿದೆ.
ಹೌದು, ಹಾಂ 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 ಎಳವೆಯಲ್ಲಿ ಮೂರು ಜನ ವಾನಪ್ರಸ್ಥಾಶ್ರಮ ಸ್ವೀಕಾರ ಮಾಡಿಬಿಡ್ತಾರೆ, ಕುಂತಿ, ಮಾದ್ರಿ ಮತ್ತು ಪಾಂಡು ಅಂತ.
ಮತ್ತು ಅವನ ತ್ಯಾಗ ಕೂಡ ನಿರ್ಲಕ್ಷ್ಯಕ್ಕೊಳಗಾಗಿದೆ.
ತ್ಯಾಗದ ಬದುಕನ್ನೇ ಬದುಕೊಂಡು ಹೋಗ್ತಾರೆ ಅರಮನೆಯವರು ಅಂತ. ಮುಂದೆ ಕರ್ಣನ ಹತ್ರ ತನ್ನ ಮಕ್ಕಳಿಗೆ ಜೀವದಾನ ಕೇಳಲು ಅಂತ. ವಾಸ್ತವವಾಗಿ ಜೀವದಾನ ಕೇಳೇ ಇಲ್ಲ, ಅದು ಈ ಪುಸ್ತಕದಲ್ಲಿ ಬರುತ್ತೆ.
ಹೊಸ ಪುಸ್ತಕ. ಈ ಕಾರ್ಯಕ್ರಮದ ಪ್ರಾಯೋಜಕರು sawanna books. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತಿನ ಪುಸ್ತಕ ಯಾವುದು ಅಂತಂದರೆ ಅದು ಕುಂತಿ ಮತ್ತು ಪಾಂಡು. ಇಲ್ಲಿ ಮೇಲೆ ನೋಡಿ, ಜಗದೀಶ್ ಶರ್ಮಾ ಸಂಪ ನಮ್ಮಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇರೋರು ಈ ಪುಸ್ತಕ ಬರೆದು ನಮ್ಮ ಜೊತೆ ಮಾಡಿದ್ದಾರೆ. ಸೊ ನಮ್ಮ ಪ್ರೀತಿಯ ಜಗದೀಶ್ ಶರ್ಮಾ ಸಂಪ ಅವರು ಬರೆದಿರುವಂಥ ಕುಂತಿ ಪಾಂಡು ಪುಸ್ತಕ ನಮ್ಮೊಂದಿಗಿದೆ. ಬನ್ನಿ ಹಾಗಾದರೆ ಈ ಪುಸ್ತಕದ ಲೇಖಕರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ, welcome to the show.
ನಮಸ್ತೆ.
ನಮಸ್ತೆ. ಸೊ Kunti pandu ಅಗೇನ್ ನಮ್ಮ ಪ್ರೀತಿಯ ಜಮೀಲ್ ಸಾವಣ್ಣವರ ಪಬ್ಲಿಕೇಶನಲ್ಲಿ ಪಬ್ಲಿಷ್ ಆಗಿರುವಂಥ ಪುಸ್ತಕ ಈಗ ಆಲ್ರೆಡಿ ಇದು ಮಾರ್ಕೆಟಲ್ಲಿದೆ ಮತ್ತು ಇದು ಸೆಪ್ಟೆಂಬರ್ ಒಂದನೇ ತಾರೀಕು ಅಫಿಷಿಯಲ್ ಆಗಿ ಬಿಡುಗಡೆ ಆಗ್ತಾ ಇದೆ. ಸೊ ಈ ಪುಸ್ತಕದ ಬಗ್ಗೆ ಮಾತಾಡೋಣ ಅಂತ ಹೇಳಿ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ.
ನನಗೆ ಕುತೂಹಲ ಅನಿಸಿದ್ದೇನಂತಂದರೆ, ನಾವು ಯೂಶ್ವಲಿ ಮಹಾಭಾರತ ಅಂದಾಗ ಪಾಂಡವರು ಕೌರವರು, ಬಿಟ್ಟರೆ ಕೃಷ್ಣ, ಬಿಟ್ಟರೆ ದ್ರೌಪದಿ, ಇಷ್ಟು ಯೋಚನೆ ಮಾಡ್ತೀವಿ. ಇಲ್ಲಿಂದ ನಮ್ಮ ಯೋಚನೆ ತುಂಬ ದಾಟಿ, ಅಂದರೆ ವ್ಯಕ್ತಿತ್ವಗಳ ಬಗ್ಗೆ ಮಾತಾಡೋದು, ಕಥೆ ಬಗ್ಗೆ ನಾವು ಎಲ್ಲ ವ್ಯಕ್ತಿತ್ವಗಳ ಬಗ್ಗೆ ಮಾತಾಡೋದು, ಯೋಚನೆ ಮಾಡೋದು ತುಂಬ ಕಡಿಮೆ. ಅದು ವಿಶೇಷವಾಗಿ ಕುಂತಿ ಪಾಂಡು ಬಗ್ಗೆ ಕೂಡ ನಾವು ಪಾಂಡು ಅಂತ ಯೋಚನೆ ತುಂಬ ಕಡಿಮೆ ಮಾಡ್ತೀವಿ, ಯಾಕಂದ್ರೆ ಪಾಂಡು ಬೇಗ ಹೋಗ್ಬಿಡ್ತಾನೆ, ಕುಂತಿ ಅಲ್ಲಿ ಬರ್ತಾ ಇರೋದ್ರಿಂದ ಸ್ವಲ್ಪ ಯೋಚನೆ ಮಾಡ್ತೀವಿ.
ಹ್ಞೂ
ಸೊ ಈ ಥರ ಅಂದರೆ ಆ ವ್ಯಕ್ತಿತ್ವಗಳ ಸತ್ವ ಇದ್ದು ಅವ್ರ ಮೇಲೆ ಒಂದು ಬೆಳಕು ಬಿದ್ದಿಲ್ಲ ಅಂಥ ವ್ಯಕ್ತಿಗಳನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರ ಅನ್ಸುತ್ತೆ. ಏನು ಕಾರಣ ಸರ್ ಇದಕ್ಕೆ?
ಹೌದು ಹೌದು. ನನಗೆ ಮಹಾಭಾರತದ ಬಹಳ ಆಸಕ್ತಿ ಬಂದ ಪಾತ್ರಗಳಲ್ಲಿ ಪಾಂಡು ಒಂದು.
ಹ್ಮ್ ಹ್ಮ್
ಈ ಕುಂತಿ ಏನಾಗಿದೆ, ಕುಂತಿ ಬಗ್ಗೆ ಒಂದಿಷ್ಟು ಜಾಗೃತಿ ಇದೆ, ಕುಂತಿ ಬಗ್ಗೆ ಕಾದಂಬರಿ ಥರದ್ದೆಲ್ಲ ಬಂದಿದೆ, ಕೆಲಸ ಆಗಿದೆ.
ಹ್ಮ್ ಹ್ಮ್
ಅಂದರೆ ಕುಂತಿಯನ್ನು ಇಟ್ಕೊಂಡು ಕಾದಂಬರಿಗಳನ್ನು ಮಾಡಿರೋದೆಲ್ಲ ಇದೆ. ಪಾಂಡು ಮಾತ್ರ ಬಹಳ ನಿರ್ಲಕ್ಷಿತ. ಅದಕ್ಕೆ ಒಂದು ಕಾರಣ ನೀವು ಹೇಳಿದಾಗೆ ಅವನು ಬೇಗ ಹೋಗ್ಬಿಡ್ತಾನೆ, ಘಟನಾವಳಿಗಳು ಕಡಿಮೆ ಇದೆ ಅನ್ನುವ ಕಾರಣಕ್ಕಾಗಿ ಅವನು ಕಾಣಿಸ್ಕೊಂಡೇ ಇಲ್ಲ. ಆದರೆ ಅವನೊಂದು ಬಹಳ ಅದ್ಭುತವಾದ ವ್ಯಕ್ತಿತ್ವ ನನಗೆ ಒಂದು ಕಾಣಿಸ್ತು.
ಹ್ಮ್ ಹ್ಮ್
ಕುಂತಿಯಲ್ಲಿ ಕೂಡ ಹಾಗೆ ಕಾಣಿಸ್ತು.
ಹ್ಮ್
ಕುಂತಿ ಅಂತ ಅಂದ ಕೂಡಲೇ ನೆನಪಿಗೆ ಬರೋದು ಕರ್ಣ ಅಂತ ಒಂದು ನೆನಪಿಗೆ ಬರುತ್ತೆ. ಕರ್ಣನ್ ತೇಲ್ಬಿಟ್ಲು, ಆಮೇಲೆ ನನ್ನ ಮಕ್ಕಳನ್ನ ಕೊಲ್ಬೇಡ ಅಂತೇನೋ ಕೇಳೋಕೆ ಹೋದ್ಲು ಅಂತ ಎರಡನ್ನು ಹೇಳ್ಕೊಂಡು ಕುಂತಿಯ ಕಥೆಯನ್ನು ಮುಗಿಸಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು.
ಆದರೆ ಅದೆರಡನ್ನು ಮೀರಿದ ವ್ಯಕ್ತಿತ್ವ ಅವರಿಬ್ಬರದ್ದನ್ನು.
ಹ್ಮ್ ಹ್ಮ್
ಒಂದು ಪಾತ್ ಒಂದು ವ್ಯಕ್ತಿತ್ವ ಅಂತ ತಗೊಂಡಾಗ, ನೀವು ಹೇಳಿದಾಗೇನೆ ವ್ಯಕ್ತಿತ್ವ ಅಂತ ತಗೊಂಡಾಗ ಮಹಾಭಾರತದ ಉಳಿದ ವ್ಯಕ್ತಿಗಳ ಸಮಾನವಾಗಿ ನಿಲ್ಲುವಂಥ ಸಾಮರ್ಥ್ಯ ಇರುವ ಪಾತ್ರಗಳವು.
ಹ್ಮ್ ಹ್ಮ್
ಅದರಲ್ಲಂತೂ ಕುಂತಿ ಸಾಧ್ಯಂತವಾಗಿ ಕಾಣಿಸ್ಕೊಳ್ತಾಳೆ ಮಹಾಭಾರತದಲ್ಲಿ, ಕೊನೆವರೆಗೂ ಕಾಣಿಸ್ಕೊಳ್ತಾಳೆ ಅವರು ಅವಳು.
ಹ್ಮ್ ಹ್ಮ್
ಪಾಂಡು ಬೇಗ ಮುಗಿತಾನೆ, ಆದ್ರೂ ತುಂಬ ಪ್ರಭಾವಿಯಾದ ಪಾತ್ರಗಳವು.
ಹ್ಮ್ ಹ್ಮ್
ಅದನ್ನು ವ್ಯಾಸರು ಹೇಗೆ ಚಿತ್ರಿಸಿದ್ದಾರೆ ಅನ್ನೋದನ್ನು ಹೇಳಬೇಕು ಅಂತ ನನಗಿತ್ತು. ಅದಕ್ಕಾಗಿ ನಾನು ಈ ಪುಸ್ತಕ ಬರೆದೆ.
ಓಕೆ
ನನ್ನದೇನು ಸೇರಿಸಿಲ್ಲ ಎಂದಿನಂತೆ, ವ್ಯಾಸರೇನು ಚಿತ್ರಿಸಿದಾರೋ ಅದನ್ನೇ ಕೊಟ್ಟಿದ್ದೀನಿ ನಾನು.
ಓಕೆ ಬಟ್ ನಿಮಗೆ ಇದು ಐಡಿಯಾ ಬಂದದ್ದು ಯಾಕೆ ಸರ್? ಯಾ ಯಾ
ಈ ಐಡಿಯಾ ಒಂದು ಪಾಂಡು ಬಗ್ಗೆ ಅಂತ ಬರೆಯುವಾಗ ನನ್ನ ಗೆಳೆಯ ಒಬ್ಬ ಪಾಂಡು ಅಂತಲೇ ಇದ್ದಾನೆ ಒಬ್ಬ, ಅವನ ಜೊತೆಗೆ ಯಾವಾಗಲೂ ಸುಮ್ಮನೆ ಪಾಂಡು ಬಗ್ಗೆ ಮಾತಾಡ್ತಾ ಇದ್ದೆ. ಅವನಿಗೂ ಕತೆ ಗೊತ್ತಿರೋದೇ ಇದೆಲ್ಲ. ಮಾತಾಡುವಾಗ ಒಂದಿಷ್ಟು ಬೇರೆ ಅಂಶಗಳನ್ನು ಹೇಳಿದೆ, ಪಾಂಡು ಯಾಕೆ ದೊಡ್ಡವನು ಅಂತ ಅನ್ನಿಸ್ತಾ ಇದೆ ನನಗೆ ಅಂತ.
ಹ್ಮ್
ಅವಾಗ ಅವನೇನಂದ ಅಂದರೆ, ಗಮನಿಸೇ ಇಲ್ವಲ್ಲ ಯಾರು ಅಂತ ಒಂದು ಶಬ್ದ ಬಂತು. ಅದು ಬಂದಾಗ ನನಗನ್ನಿಸ್ತು, ಯಾರು ಗಮನಿಸಿಲ್ಲ ಅಂದರೆ ಗಮನಕ್ಕೆ ತರಬೇಕಾಗಿದ್ದಿದೆ ಅಂತ ನನಗನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಕುಂತಿ ಬಗ್ಗೆ ಬರಿಬೇಕು ಅಂತ ನನಗೆ ಭಾಳ ಹಿಂದೆ ಇತ್ತು. ಹತ್ತು ಹನ್ನೆರಡು ವರ್ಷದಿಂದನೇ ಕುಂತಿ ಬಗ್ಗೆ ಬರಿಬೇಕು ಅಂತ ಇತ್ತು.
ಹ್ಮ್
ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಕುಂತಿ ಬಗ್ಗೆ ಇದ್ದ ತಪ್ಪು ಗ್ರಹಿಕೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವಳು ಏನೋ ಒಂದು ಕರ್ಣನ ವಿಷಯದಲ್ಲಿ ಅನ್ಯಾಯ ಮಾಡಿಬಿಟ್ಲು ಅಂತ ಒಬ್ಬ ದುಷ್ಟ ತಾಯಿ ಅನ್ನೋ ಥರನೇ ಆಗಿಬಿಡ್ತು ಅದು.
ಹ್ಮ್ ಹ್ಮ್ ಹೌದು.
ಹಾಗೇನೆ ಹೇಳ್ಕೊಂಡು ಹೊರಟುಬಿಟ್ರು. ಕರ್ಣನ ವಿಷಯದಲ್ಲಿ ಏನಾಯಿತು ಏನಾಗಿಲ್ಲ ಅನ್ನೋ ಅಂಶ ಬೇರೆ, ಆದರೆ ಕುಂತಿಯ ಸ್ಟ್ಯಾಂಡ್ ಏನು, ಕುಂತಿ ಯಾಕೆ ಮಾಡಬೇಕಾಗಿ ಬಂತು, ಆ ಅನಿವಾರ್ಯತೆ ಏನು, ಅಷ್ಟೇನಾ ಅವಳು ಬದುಕು, ಅದಲ್ಲದ ಮೀರಿದ ಬದುಕಿದೆಯಾ ಅವಳದ್ದು ಅಂತ ಹೇಳಬೇಕು ಅಂತ ನನಗನ್ಸಿತ್ತು. ಯಾಕೆಂದರೆ ಮಹಾಭಾರತದಲ್ಲಿ ಕುಂತಿ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾಳೆ, ಅದನ್ನು ಹೇಳಬೇಕು ಅಂತ ಇತ್ತು. ಇತ್ತೀಚೆಗೆ ನನಗೆ ಕವಯಿತ್ರಿ ನಂದಿನಿ ಹೆದ್ದುರ್ಗ ಕುಂತಿ ಬಗ್ಗೆ ಒಂದು ಪ್ರಶ್ನೆನೂ ಕೇಳಿದ್ರು. ಕುಂತಿ ಕುರುಡು ಅಂತ ಒಂದು ಬಳಕೆ ಇದೆ ಕನ್ನಡದಲ್ಲಿ, ಕುಂತಿ ಕುರುಡು ಅಂತ ಒಂದು ಶಬ್ದಗುಚ್ಛದ ಬಳಕೆ ಇದೆ.
ಹೌದಾ? ಹಾಂ ಹಾಂ.
ಅವರು ಅದನ್ನು ಇಟ್ಕೊಂಡು ಕೇಳಿದ್ರು, ಈಗ ಹೇಳ್ಬೋದಾ ಕುಂತಿ ಬಗ್ಗೆ, ಕುಂತಿಯ ಬದುಕಿನ ಬಗ್ಗೆ ಅಂತ ಒಂದು ಕೇಳಿದ್ರು. ಆಗ ನಾನು ಅವ್ರಿಗೆ ಉತ್ತರ ಕೊಡಲೇ ಇಲ್ಲ, ಉತ್ತರ ಕೊಡ್ತೀನಿ ಅಂತೇಳಿ ಸುಮ್ಮನಾದೆ.
ಏನು ಏನು ಕೇಳಿದ್ದವರು?
ಕುಂತಿ ಕುರುಡು ಅಂತ ಒಂದು ಶಬ್ದ ಪ್ರಯೋಗ ಇದೆ, ಅಂದರೆ ಕುಂತಿ ನೋಡಲಿಲ್ಲ ಅಂತ.
ಹಾಂ, ಓಕೆ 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 ಹಾಂ, ಕುಂತಿ ಕುರುಡು ಅಂದ್ರೆ ಅದರ ಅರ್ಥ ಏನು ಅಂತಂದರೆ ಕಣ್ಣಿಗೆ ಕಣ್ಣೆದುರುಗಡೆ ಇದ್ರೂ ನೋಡದೇ ಇರುವಂಥದ್ದು ಅಂತ.
ಕರ್ಣ ಇದ್ದ, ಕರ್ಣನನ್ನು ನೋಡಲಿಲ್ಲ, ಕರ್ಣನ ಸಮಸ್ಯೆಗಳನ್ನು ನೋಡಲಿಲ್ಲ, ಕರ್ಣನ ದುಃಖ ನೋಡಲಿಲ್ಲ ಅನ್ನೋ ತರಹದ ಅಂಶಗಳಲ್ಲಿ ಬಳಕೆಯಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಏನಾಯಿತು ನನಗೆ ಅಂತ ಅಂದರೆ, ಅವರು ಅದನ್ನು ಹೇಳಿದಾಗ ನನ್ನ ಹಳೇ ಯೋಚನೆ ಇತ್ತಲ್ಲ, ಅದು ಮೇಲ್ ಬಂತು.
ಹ್ಞೂ ಹ್ಞೂ
ಹಾಗಾಗಿ ಸೆ ಬರದೆ ಬರೆಯುವಾಗ ಏನಂದರೆ ಅವರಿಬ್ಬರನ್ನು ಒಟ್ಟಿಗೆ ಸೇರಿಸಿಯೇ ಬರಿಬೇಕು, ಹಾಗಿದೆ ಅವರದ್ದು.
ಹ್ಞೂ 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 ಹ್ಞೂ
ಅದೊಂಥರ ಲೈಫ್ ಲಾಂಗ್ ಒಟ್ಟಿಗೆ ಇದ್ದ ಜೋಡಿಗಳಲ್ಲ ದಂಪತಿಗಳವರು, ಗಂಡ ಹೆಂಡತಿ.
ಕರೆಕ್ಟ್.
ಕೊನೆಯವರಿಗೆ ಈಗ ಸಾಧಾರಣವಾಗಿ ಗಂಡ ಹೆಂಡತಿ ಬಗ್ಗೆ ಬರೆಯೋಕೆ ಹೊರಟಾಗ ಇಡೀ ಲೈಫ್ ಲೀಡ್ ಮಾಡಿದರೆ ಬರೆಯೋಕೆ ಅಂಶ ಇರುತ್ತೆ.
ಹೌದು.
ಇಲ್ಲಿ ಹಾಗಾಗಿಲ್ಲ, ಅವನು ಬೇಗ ಹೋಗ್ಬಿಟ್ಟ. ಅವನು ಆ ಬೇಗ ಹೋಗ್ಬಿಟ್ಟ ಅನ್ನೋದ್ರ ಜೊತೆಗೂ ಏನು ಅಂದರೆ ಅವರ ದಾಂಪತ್ಯದ ಪಾರ್ಟ್ ಬಹಳ ಕಡಿಮೆ ಕಾಲದಲ್ಲಿತ್ತು.
ಹ್ಞೂ
ಅವನು ಬದುಕಿದ್ದ ಕಾಲದಲ್ಲೂ ಅತ್ಯಂತ ಕಡಿಮೆ ಅವಧಿಯಲ್ಲಿ ಅವರು ಗಂಡ ಹೆಂಡತಿಯಾಗಿ ಬದುಕಿದರು, ದಾಂಪತ್ಯ ಮಾಡಿದ್ರು ಅನ್ನೋ ಥರ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವನು ಹೋದ ಮೇಲೂ ಅವನನ್ನು ಇಟ್ಟುಕೊಂಡು ಅವಳು ಮುಂದುವರಿಸಿದ್ಲು. ಅವನೇನು ಮಾಡಬೇಕು ಅಂತ ಅನ್ಕೊಂಡಿದ್ದೋ, ಅವನಿಗೇನು ಯೋಚನೆಗಳಿತ್ತೋ ಅದನ್ನು ಇಟ್ಟುಕೊಂಡು ಅವಳು ಬದುಕು ಮುಂದುವರಿತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದೊಂದು ವಿಭಿನ್ನವಾದ ದಾಂಪತ್ಯ ಅಂತ ಅನಸ್ ಅನ್ನಿಸ್ತು ನನಗೆ.
ಹ್ಞೂ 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 ಹ್ಞೂ.
ಹಾಗಾಗಿ ಅವರಿಬ್ಬರನ್ನು ಸೇರಿಸೇ ಮಾಡಬೇಕು ಅಂತ ನಾನು ಈ ಪುಸ್ತಕವನ್ನು ಮಾಡಿದೆ.
ಕುಂತಿದು ನಮಗೆ ಒಂದು ಹಂತಕ್ಕೆ ಅರ್ಥ ಆಗುತ್ತೆ, ಬಟ್ ಪಾಂಡುದು ನಮಗೆ ಅರ್ಥ ಆಗಲ್ಲ ಆ್ಯಕ್ಚುಲಿ. ಅಂದ್ರೆ ಏನು ಅಂದ್ರೆ ಅಂಥದ್ದು ಏನಿದೆ ಅನ್ನೋದು ನಮಗೆ.
ಅಂಥದ್ದೇನು ಅಂತ ಕೇಳಿದರೆ, ಪಾಂಡು ಅಂತ ಅಂದ್ಕೂಡಲೇ ನಮಗೊಂದು ಘಟನೆ ನೆನಪಿಗೆ ಬರುತ್ತೆ.
ಹ್ಞೂ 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 ಹೌದು.
ಅವನು ಬೇಟೆಯಾಡ್ತಾ ಇದ್ದ, ಬಾಣ ಪ್ರಯೋಗ ಮಾಡ್ದ, ಜಿಂಕೆಗೆ ಅಂತ ಹೊಡೆದ, ಅಲ್ಲಿದ್ದಿದ್ದು ಋಷಿ.
ಹ್ಞೂ ಹ್ಞೂ
ಋಷಿ ಸತ್ತ. ಸಾಯುವಾಗ ಅವನೊಂದು ಶಾಪ ಕೊಟ್ಟ, ನೀನು ನಿನ್ನ ಹೆಂಡತಿ ಜೊತೆಗೆ ಹೀಗೆ ಇದ್ದರೆ ನೀನು ಸಾಯ್ತೀಯ ಅಂತ ಶಾಪ ಕೊಟ್ಟ ಅಂತ, ಇಂಥದ ಇಂಥ ಸನ್ನಿವೇಶದಲ್ಲಿ ಅಂತ ಶಾಪ ಕೊಟ್ಟ ಅಂತ.
ಹ್ಞೂ
ಸರಿ, ಆ ಶಾಪದಿಂದಾಗಿ ಮುಂದೊಂದು ದಿವಸ ಅವನು ಮಾದ್ರಿ ಎತ್ತ ಮೋಹಿತನಾದ ಪಾಂಡು ಶಾಪದಿಂದಾಗಿ ಸತ್ತ.
ಹ್ಞೂ
ನಮಗೆ ಪಾಂಡು ಸಿಗೋದು ಇಷ್ಟರಲ್ಲೇನೆ, ಇಷ್ಟೇನೆ.
ಹೌದು ಹೌದು, ನಮ್ಮ ನೆನಪಿಗೆ ಬರೋದು ಇಷ್ಟೇ. ಹೌದು.
ಆದರೆ ಇದನ್ನು ಮೀರಿದ ಒಬ್ಬ ಪಾಂಡು ಇದ್ದಾನೆ ಅಲ್ಲಿ. ಏನಾಗತ್ತೆ, ಈ ಘಟನೆ ನಡೆಯತ್ತೆ, ಬಾ ಅವನು ಶಾಪ ಕೊಡ್ತಾನೆ. ಅದು ಶಾಪವಾಗಿಯೂ ಅಲ್ಲ, ಅದು ಅದೊಂದು ವಿಚಿತ್ರವಾಗಿದೆ. ಅದನ್ನು ಶಾಪ ಅಂತ ಕನ್ಸಿಡರ್ ಮಾಡಬೇಕೋ ಭವಿಷ್ಯ ಅಂತ ಕನ್ಸಿಡರ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ.
ಹ್ಞೂ
ಅಂದರೆ ನಾವೇನು ಅನ್ಕೊಂಡಿದ್ದೀವಿ, ನೀನು ನಿನ್ನ ಹೆಂಡತಿಯ ಅಥವಾ ಯಾವುದೇ ಸ್ತ್ರೀಯೊಂದಿಗೆ ಹೀಗೆ ವರ್ತಿಸಿದರೆ ಸಾಯ್ತಿ ಅಂತ ಅವನು ಕೊಟ್ಟ ಅಂತ. ಅವನು ಹಂಗಲ್ಲ, ನಿನ್ನ ಸಾವು ಹೀಗೆ ಆಗತ್ತೆ ಅಂತ ಹೇಳಿದ್ದು ಅವನು.
ಓಕೆ ಓಕೆ ಹ್ಞೂ
ಇಂಥದೇ ಸನ್ನಿವೇಶದಲ್ಲಿ ನಿನಗೆ ಸಾವು ಬರುತ್ತೆ ಅಂತ ಅವನು ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗ ಅಂಶ ಇದ್ದಿದ್ದೇನು ಅಂದರೆ, ಈ ಈ ಈ ಶಾಪವೋ ಅಥವಾ ಭವಿಷ್ಯವೋ ಎರಡರಲ್ಲೂ ಏನು ಹೇಳ್ತಾ ಇದೆ ಅಂದರೆ, ನೀ ಸ್ತ್ರೀ ಸಂಘ ಮಾಡಬಾರದು ಅಂತ ಹೇಳ್ತಾ ಇದೆ. ಅದು ಅದು ನಿನ್ ನಿನಗೆ ಸಾವಾಗತ್ತೆ ಅದರಿಂದ ಅಂತ ಅಷ್ಟೇ ಅಲ್ಲಿ ಶಾಪ ಇರೋದು.
ಹ್ಞೂ ಹ್ಞೂ
ಅದಕ್ಕಿಂತ ಮೊದಲು ಏನು ಅಂದರೆ, ಅವನು ಚಕ್ರವರ್ತಿಯಾಗಿದ್ದ ಪಾಂಡು, ಅವನು ದಿಗ್ವಿಜಯ ಮಾಡಿದ್ದ.
ಹ್ಞೂ ಹ್ಞೂ ಹ್ಞೂ
ದಿಗ್ವಿಜಯ ಮಾಡಿ ಭರತ ಮತ್ತು ಶಂತನುವಿನ ಕಾಲದಲ್ಲಿ ಕುರುವಂಶದ ವಿಸ್ತಾರ ಎಷ್ಟಿತ್ತೋ ಅಷ್ಟು ರಾಜ್ಯ ಗಳಿಸಿದ್ದ ಅವನು. ಅಂದ್ರೆ ಈವನ್ ಭೀಷ್ಮನ ಕಾಲದಲ್ಲಿಯೂ ಇವರದ್ದಾಗಿ ಬೇರೆಯವರಿಗೆ ಹೋಗಿತ್ತಲ್ಲ, ಅದನ್ನು ಭೀಷ್ಮನ ಕಾಲದಲ್ಲಿಯೂ ವಾಪಸ್ ಬರಲಿಲ್ಲ, ಅದನ್ನು ಅವನು ವಾಪಸ್ ಗಳಿಸಿದ್ದ.
ಓಕೆ ಓಕೆ ಹ್ಮ್
ಅದನ್ನು ಅವರು ಹೇಳ್ತಾರೆ, ಭರತ ಶಂತನುವಿನ ನಂತರ ಪಾಂಡು ಅನ್ನುವ ಉಲ್ಲೇಖವನ್ನು ವ್ಯಾಸರು ಹೇಳ್ತಾರೆ.
ಓಕೆ ಓಕೆ
ಅಂತ ಮಹಾವೀರನಾಗಿ ಜಗತ್ತನ್ನು ಗೆದ್ದವನು, ಚಕ್ರವರ್ತಿಯಾಗಿದ್ದವನು, ಅಂಥವನು ಏನು ಮಾಡ್ತಾನೆ ಅಂದರೆ, ಛೇ ಇಂಥ ಕೆಲಸ ಮಾಡಿಬಿಟ್ನಲ್ಲ ಅಂತ ಅನಿಸ್ಬಿಡತ್ತೆ ಅವನಿಗೆ.
ಹ್ಮ್ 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 ಹ್ಮ್
ಒಂದು ಸಾವಿಗೆ ಕಾರಣ ಆಗ್ಬಿಟ್ನಲ್ಲ ನಾನು ಈ ತರಹದಲ್ಲಿ ಅಂತ.
ಹ್ಮ್ ಹ್ಮ್
ಅದು ವಾಸ್ತವವಾಗಿ ಉದ್ದೇಶಪೂರ್ವಕ ಅಲ್ಲ, ಅದು ಅಚಾತುರ್ಯ, ಆಕಸ್ಮಿಕವಾಗಿ ಆಗಿ ಹೋಗಿದ್ದು.
ಓಕೆ ಹ್ಮ್
ಆದರೆ ಅವನಿಗೆ ಅದು ಎಂಥ ಕಾಡತ್ತೆ ಅಂತ ಅಂದರೆ, ಇನ್ನು ಬದುಕಿನ ಯಾವ ಸುಖವೂ ಬೇಡ ಅಂತ ನಿರ್ಣಯಕ್ಕೆ ಬಂದ್ಬಿಡ್ತಾನ ಅವನು.
ಹ್ಮ್ ಹ್ಮ್ ಹ್ಮ್
ಸ್ತ್ರೀ ಸುಖ ಮಾತ್ರ ಬಿಟ್ಟಿದ್ರೆ ಆಗಿತ್ತು ಅವನು, ಆದರೆ ಯಾವ ಸುಖವೂ ಬೇಡ ಅಂತ ನಿರ್ಣಯಕ್ಕೆ ಬಂದು ಸಿಂಹಾಸನ ತ್ಯಾಗ ಮಾಡ್ತಾನೆ ಅವನು.
ಹ್ಮ್ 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 ಹ್ಮ್
ಚಕ್ರವರ್ತಿಯೊಬ್ಬ ಸಿಂಹಾಸನ ತ್ಯಾಗ ಮಾಡ್ತಾನೆ ಅಂತ ನಾವು ಬಾಹುಬಲಿ ಅಲ್ಲಿ ಇದನ್ನು ನೋಡ್ತೇವೆ, ಸಿಂಹಾಸನ ತ್ಯಾಗದ ಅಂಶ ಅಂತ. ಅಂಥದ್ದೇ ಒಂದು ತ್ಯಾಗ ಪಾಂಡುವಿನಲ್ಲಿ ಕಾಣಿಸ್ಕೊಳ್ಳುತ್ತೆ ನಮಗೆ. ಏನೂ ಬೇಡ ಅಂತ. ಯಾಕೆ ಅಂತ ಅಂದರೆ, ನನ್ನಿಂದ ಒಂದು ತಪ್ಪಾಯಿತು ಅಂತ, ನನ್ನಿಂದ ಒಂದು ಜೀವಹರಣ ಆಯಿತು ಅಂತ, ಒಬ್ಬ ಮುಗ್ಧನನ್ನು ಕೊಂದೆ, ಸುಮ್ಮನೆ ಕೊಂದುಬಿಟ್ಟೆ ಒಬ್ಬನನ್ನ ಅಂತ.
ಹ್ಮ್
ಈ ಪಶ್ಚಾತ್ತಾಪದ ಭಾವ ಅಂತಿದೆಯಲ್ಲ, ಇದೊಂದು ಬಹುದೊಡ್ಡ ಮೌಲ್ಯ, ಇದು ಬದುಕಿಗೆ ಬೇಕಾದ ಬಹುದೊಡ್ಡ ಮೌಲ್ಯ ಇದು ಅಂತ.
ಹ್ಮ್
ಇಷ್ಟು ಕಾಡಬೇಕು ನಮ್ಮ ತಪ್ಪು ನಮ್ಮನ್ನ.
ಎಸ್ ಎಸ್ ಎಸ್
ನಾವು ಮಾಡಿದ ಅದು ಬೇಕಂತಲೇ ಮಾಡೋದು, ಉದ್ದೇಶಪೂರ್ವಕ ಮಾಡೋದು, ಆಕಸ್ಮಿಕವಾಗಿ ಆಯಿತು, ನಮ್ಮಿಂದ ನಡೆದ ತಪ್ಪಿಂದ ಇನ್ನೊಂದು ಬದುಕು ಹಾಳಾಗಿದೆ ಅಂತಂದ್ರೆ ನನಗೂ ಬದುಕು ಬೇಡ ಅನ್ನುವಷ್ಟು ಪಶ್ಚಾತ್ತಾಪ ಆಗಬೇಕು ಅಂತ ಇದೆಯಲ್ಲ, ಹಾಗೆ ಒಬ್ಬ ಮನುಷ್ಯ ಯೋಚಿಸ್ತಾನೆ ಅಂದ್ರೆ ಅವನು ಎಂಥ ಅಂತಃಕರಣದ ಮನುಷ್ಯ ಅಂತ, ಎಂಥ ಮಾನವೀಯ ಸಂವೇದನೆ ಇರ್ಬೋದು ಅವನಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಇಷ್ಟು ದೊಡ್ಡ ಮನುಷ್ಯ ನಿರ್ಲಕ್ಷಿತನಾಗಿ ಬಿಟ್ಟಿದ್ದ ಅಂತ.
ಹ್ಮ್ ನೋಡಿ, ಇದು ನಿಜವಾಗ್ಲೂ ಇದು ನಮ್ ನಮ್ಮ ಗಮನಕ್ಕೆ ಬರಲ್ಲ, ಎರಡು ಗಮನಕ್ಕೆ ಬರಲ್ಲ. ಒಂದು, ಅವನು ಮಹಾವೀರ ಅನ್ನೋದೇ ಗಮನಕ್ಕೆ ಬರಲ್ಲ, ಅದು ಕೂಡ ನಿರ್ಲಕ್ಷ್ಯಕ್ಕೊಳಗಾಗಿದೆ.
ಹೌದು, ಹಾ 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 ಹಾ
ಮತ್ತು ಅವನ ತ್ಯಾಗ ಕೂಡ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಅದು ಅನಿವಾರ್ಯವಾಗಿ ಅವನು ಬಿಟ್ಟದ್ದನ್ನು ಅನ್ನೋ ಥರ ಅನಿಸುತ್ತೆ ಬಿಟ್ಟರೆ ಅವನು ಅದನ್ನು ಸ್ವಯಂ ಪ್ರೇರಣೆಯಿಂದ ಆ ಥರ ತ್ಯಾಗ ಮಾಡಿದ್ದು ಅನ್ನೋ ಒಂದು ಅದ್ರ ಮೇಲೆ ಅದು ಆ ಒಂದು ಛಾಯೆ ಕಾಣದೇ ಇಲ್ಲ ನಮಗೆ.
ಹ್ಮ್ ಹೌದು ಹೌದು
ಸೊ ಆ ಎರಡು ದೃಷ್ಟಿಗಳಿಂದ ಬಹುಶಃ ಈ ಇದು ಈ
ಹೌದು ಹೌದು ನಾವೇನು ಅನ್ಕೊಂಡ್ಬಿಟ್ಟಿದೀವಿ ಅಂತ ಅಂದ್ರೆ, ಶಾಪದ ಕಾರಣಕ್ಕಾಗಿ ರಾಜ್ಯ ಬಿಟ್ಟ ಅಂತ.
ಹ್ಮ್ ಹ್ಮ್
ಶಾಪಕ್ಕೂ ರಾಜ್ಯ ಬಿಡೋದಕ್ಕೂ ಸಂಬಂಧವೇ ಇಲ್ಲ. ಅವನ್ ರಾಜನಾಗಬಾರ್ದು ಅಂತ ಅವನು ಹೇಳಿಲ್ಲ, ಚಕ್ರವರ್ತಿ ಬಿಡು ಅಂತ ಹೇಳಲಿಲ್ಲ, ಅಲ್ಲಿರುವ ಬೇರೆ ಯಾವ ಸುಖ, ಅಧಿಕಾರ, ಸಂಪತ್ತು ಅನುಭವಿಸಬೇಡ ಅಂತಲೂ ಹೇಳಲಿಲ್ಲ.
ಹ್ಮ್ ಹ್ಮ್
ಹೇಳಿದ್ ಒಂದೇ ಅಂಶ, ಅದೊಂದು ಬಿಟ್ಟರು ಮುಗೀತು.
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಇದೆಲ್ಲ ಬಿಡಬೇಕಾಗಿರಲಿಲ್ಲ. ಇದನ್ನು ಬಿಟ್ಟಿದ್ದು ಅನ್ನೋದಿದೆಯಲ್ಲ, ಅದು ಅವನನ್ನ ಬೇರೆಯ ಎತ್ತರಕ್ಕೆ ತಗೊಂಡೋಗ್ಬಿಡ್ತು ಅಂತ.
ಹ್ಮ್
ಅಂದ್ರೆ ಎತ್ತರಕ್ಕೆ ತಗೊಂಡೋಯ್ತು ಅಂದ್ರೆ ಏನಂದ್ರೆ, ಇಲ್ಲೇನೋ ಇದೆಯಲ್ಲ ಅಂತ ನನಗನ್ನಿಸ್ತು ಅಂತ.
ಹ್ಮ್ ಹ್ಮ್
ಒಂದು ತಪ್ಪು ಮಾಡಿದಾಗ ಏನು ಆಡಿರ್ಬೋದು ಪಾಂಡುವಿನ ಮನಸ್ಸಿನಲ್ಲಿ ಹಾಗಿದ್ರೆ, ಒಂದು ಬದುಕನ್ನ ನಾನು ಇಲ್ಲದಂತೆ ಮಾಡಿದ ಮೇಲೆ ಅವನಿಗೆ ಯಾವುದೆಲ್ಲ ಇಲ್ವೋ ಅದೆಲ್ಲ ನನಗೂ ಬೇಡ ಅಂತ ಅನ್ನಿಸ್ತಾ ಅಂತ.
ಹ್ಮ್ ಹ್ಮ್
ಈಗ ಗಾಂಧಾರಿ ಗಂಡ ಜಗತ್ತನ್ನು ನೋಡೋದಿಲ್ಲ ಕುರುಡ ಅಂತ ಆದರೆ ಆ ಜಗತ್ತನ್ನು ನಾನು ನೋಡೋದಿಲ್ಲ ಅಂತ ಅಂದ್ಕೊಂಡ್ಲು ಅಂತ ಅನ್ನೋ ಭಾವ ಇದೆಯಲ್ಲ, ಆ ಭಾವ ಇನ್ನೂ ವಿಸ್ತಾರವಾಗಿ ಪಾಂಡವನಲ್ಲಿ ಕಾಣಿಸ್ಕೊಳ್ತು.
ಓಕೆ. ಹ್ಮ್ ಹ್ಮ್
ಒಂದು ಋಷಿಗೆ ಇನ್ನೂ ಬದುಕಿಲ್ಲ, ಸತ್ತೋಗ್ಬಿಟ್ಟ ಅವನು.
ಹ್ಮ್ ಹ್ಮ್
ಅವನೇನು ಯುವಕ, ಒಬ್ಬ ಯುವಕನ ಬದುಕು ಇಲ್ಲದಂತೆ ಮಾಡಿದ ಮೇಲೆ ಆ ಯುವಕ ತನ್ನ ಬದುಕಿನಲ್ಲಿ ಮ್ಯಾಕ್ಸಿಮಮ್ ಏನೆಲ್ಲ ಕಾಣೋಕೆ ಸಾಧ್ಯ ಇತ್ತು ಅದು ಯಾವುದು ನಾನು ಅನುಭವಿಸೋದೇ ಇಲ್ಲ ಅನ್ನುವ ಇದಕ್ಕೆ ಬರ್ತಾನೆ.
ಹ್ಮ್ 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 ಹ್ಮ್
ಹಾಗಾಗಿ ಹಾಗೆ ಬದುಕ್ತಾನೆ. ಆಮೇಲೆ ಮಾ ಇನ್ನೊಂದೇನಾಗಿದೆ ಅಂದರೆ, ಮುಂದೆ ಮಾದ್ರಿಯದು ಬಂದಾಗ ನಾವು ಅವನನ್ನು ಮಾದ್ರಿಯತ್ತ ಮೋಹಗಂಡ ಪಾಂಡು ಅಂತ ನೋಡ್ತಾ ಇದ್ದೀವಿ.
ಓಕೆ, ಹೌದು ಹೌದು.
ಅದು ಹಾಗಲ್ಲ, ಅದು ಅವಳ ಹೆಂಡತಿ, ಯಾವುದೋ ಒಂದು ಹೆಣ್ಣಿನ ಮೇಲಲ್ಲ ಮೋಹ ಬಂದಿದ್ದವನಿಗೆ. ಸುದೀರ್ಘ ಕಾಲ ಅದನ್ನು ಮಾಡ್ಕೊಂಬರ್ತಾನೆ, ಎಷ್ಟೋ ವರ್ಷಗಳಾಗಿ ಬಿಡತ್ತೆ. ಎಷ್ಟೋ ವರ್ಷ ಆದಮೇಲೆ ಒಂದು ಸಲ ಅದು ಬೇಕು ಅಂತ ಅನ್ನಿಸ್ಬಿಡತ್ತೆ, ದೈಹಿಕ ಸುಖ ಬೇಕು ಅಂತ ಅನ್ನಿಸ್ಬಿಡತ್ತೆ. ಆಗ ಅದು ಜಾರಸತ್ತೆ ಅನ್ನುವ ಅಂಶ ಅಲ್ಲಿ ಇರುವಂಥದ್ದು ಅಂತ.
ಹ್ಮ್ ಹ್ಮ್
ಜಾರಸತ್ತೆ ಅನ್ನುವಲ್ಲಿಯೂ ನೋಡಬೇಕಾದ ಅಂಶ ಇದೆ ನಾವು. ಎರಡನೆಯದ್ದು, ಅಷ್ಟು ಕಾಲ ಹಾಗೆ ಬದುಕಿದನಲ್ಲ ಅಂತ. ಎರಡು ಸುರಸುಂದರಿಯರ ಸುರಸುಂದರಿಯರಾದ ಹೆಂಡತಿಯರ ಜೊತೆಗೆ ಇದ್ದರು.
ಕರೆಕ್ಟ್.
ಮತ್ತೆ ಅವನು ಅದನ್ನು ಬಿಡುವಾಗ ಅವನಿನ್ನೂ ಯುವಕ, ಮದುವೆಯಾಗಿ ಬಹಳ ದಿನವೇ ಆಗಿಲ್ಲ ಅವನಿಗೆ.
ಹ್ಮ್ ಹ್ಮ್
ಮದುವೆ ಆಗತ್ತೆ, ಮದುವೆಯಾಗಿ ಒಂದು ತಿಂಗಳೊಳಗೆ ಇದಕ್ಕೆ ಹೋಗ್ತಾನೆ, ದಿಗ್ವಿಜಯಕ್ಕೆ ಹೋಗ್ತಾನೆ.
ಹ್ಮ್ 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 ಹ್ಮ್
ದಿಗ್ವಿಜಯ ಮುಗಿಸಿ ಬಂದ ಮಾರನೇ ದಿನನೇ ವನವಿಹಾರ ಅಂತ ಕಾಡಿಗೆ ಬಂದ್ಬಿಡ್ತಾನೆ. ಕಾಡಿಗೆ ಬಂದು ಕೆಲವೇ ದಿನಗಳಲ್ಲಿ ಇದಿಷ್ಟು ನಡೆದೋಗ್ಬಿಡತ್ತೆ.
ಇದಿಷ್ಟು ನಡೆದವು.
ಹಾಗಾಗಿ ಅವನು ಇನ್ನೂ ದಾಂಪತ್ಯದ ಸುಖವನ್ನು ಅನುಭವಿಸಿಯೇ ಇಲ್ಲ, ಆ ಹೊತ್ತಿಗೆ ತ್ಯಾಗ ಮಾಡಿಬಿಡ್ತಾನೆ. ಕುಂತಿಯ ವಿಷಯಕ್ಕೂ ಕೂಡ ಹಾಗೆ ಅಂತ.
ಹ್ಮ್ ಹ್ಮ್
ಅಂದರೆ ದಾಂಪತ್ಯದ ಸುಖವನ್ನು ಅನುಭವಿಸೋ ಮೊದಲೇ ಗಂಡನ ಜೊತೆಗೆ ಸುದೀರ್ಘ ಕಾಲ ಬದುಕಿದ್ರು, ಗಂಡ ಹೆಂಡತಿಯರಾಗೆ ಬದುಕಿಲ್ಲ ಅನ್ನೋ ಥರ ಬದುಕ್ತಾರೆ ಅವರು. ವಾನಪ್ರಸ್ಥಾಶ್ರಮ ಸ್ವೀಕಾರ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಎಳವೆಯಲ್ಲಿ ಮೂರು ಜನ ವಾನಪ್ರಸ್ಥಾಶ್ರಮ ಸ್ವೀಕಾರ ಮಾಡಿಬಿಡ್ತಾರೆ, ಕುಂತಿ, ಮಾದ್ರಿ ಮತ್ತು ಪಾಂಡು ಅಂತ. ತ್ಯಾಗದ ಬದುಕನ್ನೇ ಬದುಕೊಂಡು ಹೋಗ್ತಾರೆ ಅರಮನೆಯವರು ಅಂತ. ಮೂರು ಜನಕ್ಕೂ ಅದು ಬೇಕಾಗಿಲ್ಲ.
ಹ್ಮ್
ಅವನ ಅವನ ಅವನು ವಾಸ್ತವವಾಗಿ ಹೇಳ್ತಾನೆ, ನಾನು ಸನ್ಯಾಸಿ ಆಗ್ತೇನೆ, ನೀವು ಅರಮನೆಗೆ ಹಿಂದಿರುಗಿ ಅಂತ.
ಹ್ಮ್
ಅವ್ರು ಸಿದ್ಧರಾಗೋದೇ ಇಲ್ಲ, ನಾವು ಮುಂದುವರಿತೀವಿ, ಸನ್ಯಾಸ ಬೇಡ, ವಾನಪ್ರಸ್ಥದಲ್ಲಿರೋಣ ಅಂತ.
ಹ್ಮ್
ಹೀಗೆ ಈ ಮೂರೂ ಜನರ ತ್ಯಾಗ ಅನ್ನೋದಿದೆಯಲ್ಲ, ಅದು ಮನುಷ್ಯ ಹೇಗೆ ಯೋಚಿಸಬೇಕು ಅನ್ನೋದಕ್ಕೆ ಅಥವಾ ಒಬ್ಬ ಮನುಷ್ಯ ಹೇಗೆ ಯೋಚಿಸ್ತಾನೆ ಅನ್ನೋದಕ್ಕೆ ನಮಗೆ ನಾವು ಯೋಚಿಸೋದಕ್ಕೆ ಬಹಳ ದೊಡ್ಡದಿದೆ ಅಂತ.
ತುಂಬ ಚೆನ್ನಾಗಿ ಹೇಳಿದ್ರಿ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಾವು ಕಂಪೇರ್ ಕಂಪ್ಯಾರಿಸನ್ ಸುಮ್ಮನೆ ಮಾಡೋದಾದರೆ, ರಾಮನಿಗೆ ವನವಾಸ ನಿಶ್ಚಯ ಆದಾಗ ಸೀತೆ ಹೋಗೋ ಅವಶ್ಯಕತೆ ಇರಲಿಲ್ಲ.
ಇರಲಿಲ್ಲ.
ಸೀತೆ ಹೋಗಿದ್ದಕ್ಕೆ ಅವಳಿಗೆ ಸಿಗಬೇಕಾದ ರೆಕಗ್ನಿಷನ್ ಸಿಕ್ಬಿಟ್ಟಿದೆ ಅವಳಿಗೆ.
ಹ್ಮ್ ಹಾ ಹೌದು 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 ಹೌದು.
ಅಂದರೆ ಅವಳು ಮಹಾನ್ ಆಗ್ತಾಳೆ, ಓ ಸೀತೆ ಜೊತೆಲೆ ಹೋದ್ಲಂತ. ಆದರೆ ಮಾದ್ರಿ ಮತ್ತು ಕುಂತಿಗೆ ಅದು ಸಿಗಲಿಲ್ಲ.
ಕುಂತಿ ಸಿಗಲಿಲ್ಲ ಸಿಗಲಿಲ್ಲ.
ಹಾಂ,
ಕರೆಕ್ಟಾಗಿ ಹೇಳಿದ್ರಿ ನೀವು. ಅದನ್ನ ಜಗತ್ತು ಗುರುತಿಸ್ಲೇ ಇಲ್ಲ.
ಗುರುತಿಸ್ಲೇ ಇಲ್ಲ. ಹಾಂ
ಅದಕ್ಕೆ ಮುಖ್ಯ ಕಾರಣ ಆಗಿದ್ದು ಕರ್ಣನನ್ನ ನೀರಿನಲ್ಲಿ ತೇಲಿ ಬಿಟ್ಲು ಅನ್ನೋ ಕಾರಣ.
ಹ್ಮ್ ಓಕೆ.
ಮುಂದೆ ಕರ್ಣನ ಹತ್ರ ತನ್ನ ಮಕ್ಕಳಿಗೆ ಜೀವದಾನ ಕೇಳದ್ಲು ಅಂತ. ವಾಸ್ತವವಾಗಿ ಜೀವದಾನ ಕೇಳೇ ಇಲ್ಲ, ಅದು ಈ ಪುಸ್ತಕದಲ್ಲಿ ಬರುತ್ತೆ. ವಾಸ್ತವವಾಗಿ ಕರ್ಣನ ಎದುರಿಗೆ ಹೋದಾಗ ಅವಳು ಏನಕ್ಕೆ ಹೋದ್ಲು, ಅಲ್ಲಿ ಏನು ಕೇಳಿದ್ಲು, ಏನಾಯಿತು ಅನ್ನೋ ಅಂಶ ಇದೆಯಲ್ಲ, ಅದು ಅದು ಹಾಗಲ್ವೇ ಅಲ್ಲ ಅದು.
ನಮ್ಮಲ್ಲಿ ಕೆಲವು ಅಂದ್ರೆ ಮಹಾಭಾರತವನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಕೆಲವೊಂದು ಗ್ರಹಿಕೆಗಳೆಲ್ಲ ಕ್ರಿಯೇಟ್ ಆಗ್ಬಿಟ್ಟಿದೆ ಅಲ್ವಾ?
ಹೌದು
ಅವು ಎಷ್ಟೋ ಗ್ರಹಿಕೆಗಳು ತಪ್ಪು ಮತ್ತು ಸುಳ್ಳು.
ಹೌದು.
ಸೊ ಅದೆಲ್ಲ
ಅಂದ್ರೆ ಅಲ್ಲಿ ಉದ್ದೇಶಪೂರ್ವಕನೂ ಆಗಿದೆ.
ಹ್ಮ್
ಕರ್ಣನನ್ನ ದುರಂತ ನಾಯಕ ಅಂತ ಚಿತ್ರಿಸಬೇಕು ಅಂತ ಹೊರಟು ಕುಂತಿ ಕರ್ಣರ ಭೇಟಿಯಲ್ಲೂ ಅವನಿಗೆ ಅನ್ಯಾಯವೇ ಆಯಿತು, ಅವನಿಂದ ತ್ಯಾಗವನ್ನೇ ಅಪೇಕ್ಷಿಸಲಾಯಿತು ಅಂತ ಮಾಡ್ಕೊಂಡು ಹೊರಟ್ಬಿಟ್ಟಿದ್ದಾರೆ ಮುಂದಿನ ಕತೆಗಾರರು.
ಹ್ಮ್ ಹ್ಮ್
ಆದರೆ ಅವಳು ಹೋಗಿ ಕೇಳೋದೇನಂದ್ರೆ, ನೀನು ನಿಜವಾಗಿ ಅಣ್ಣ, ನೀನು ರಾಜನಾಗು ಅಂತ ಹೋಗಿ ಹೇಳ್ತಾಳೆ ಅವಳು.
ಹ್ಮ್ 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 ಹ್ಮ್
ಅಂದ್ರೆ ಏನನ್ನು ಕಿತ್ಕೊಳ್ಳೋಕೆ ಹೋಗಲ್ಲ ಕುಂತಿ. ಕುಂತಿ ಕರ್ಣನ ಬಳಿಗೆ ಹೋಗೋದು ಏನು ಅಂತ ಅಂದ್ರೆ, ಅವರೂ ಬೇಡ ಇವರೂ ಬೇಡ, ನೀನ್ ರಾಜನಾಗು ಅಂತ ಕೃಷ್ಣ ಏನು ಹೇಳಿದ್ನೋ ಅದನ್ನೇ ಹೇಳ್ತಾಳೆ.
ಹ್ಮ್
ಆದರೆ ಕೃಷ್ಣ ಹೋಗಿ ಅವನನ್ನು ಮಾತಾಡಿಸಿದಾನೆ, ಇದನ್ನ ಹೇಳಿದಾನೆ ಅಂತ ಕುಂತಿಗೆ ಗೊತ್ತಿಲ್ಲ. ಇವಳೇ ಯೋಚನೆ ಮಾಡ್ಕೊಂಡು ಹೋಗಿ ಹೇಳೋದೇನಂದ್ರೆ, ಅವ್ರು ನಿನ್ನ ಸಂಬಂಧರು, ಯುದ್ಧ ಮಾಡಬೇಡ, ನೀನ್ ರಾಜನಾಗು, ಆಳು ಅಂತಲೇ ಹೇಳೋದಕ್ಕೆ ಹೋಗ್ತಾಳೆ. ಇಲ್ಲಿ ಕರ್ಣನನ್ನ ಕರ್ಣನಿಗೆ ಆಫರ್ ಮಾಡಿರೋದು ಅವಳು, ಅದು ಬಿಟ್ಟು ಕಿತ್ಕೊಳ್ಳೋಕೆ ಹೋಗಿಲ್ಲ. ಅವನು ಹೇಳೋದು ಆಗ
ಹ್ಮ್
ಕರ್ಣನ ಒಳ್ಳೆತನವೂ ಇದೆ ಅದರಲ್ಲಿ. ಕರ್ಣ ಹೇಳೋದೇನಂದ್ರೆ, ಅವನು ಹೇಳೋದು ನಿನ್ನ ನಾಲ್ಕು ಜನರ ಬಗ್ಗೆ ನಂದೇನೂ ಇಲ್ವೇ ಇಲ್ಲ, ಅರ್ಜುನನ ವಿಷಯದಲ್ಲಿ ನಾನು ವಾಪಸ್ಸು ಬರಲ್ಲ, ಈ ಜಗತ್ತಿನಲ್ಲಿ ಒಂದು ಅರ್ಜುನ ಉಳಿಬೇಕು, ಇಲ್ಲ ನಾನು ಉಳಿಬೇಕು. ನಿನಗೆ ಐದು ಜನ ಮಕ್ಕಳು ಒಟ್ಟು ಇರ್ತಾರೆ, ಒಂದೋ ಅರ್ಜುನ ಪ್ಲಸ್ ಉಳಿದ ನಾಲ್ಕು ಜನ, ಇಲ್ಲ ಕರ್ಣ ಪ್ಲಸ್ ಉಳಿದ ನಾಲ್ಕು ಜನ, ಐದು ಜನ ಉಳಿತಾರೆ ಅಂತ ಅವನು ಹೇಳೋದು ಅದು.
ಸೊ ಎಷ್ಟೊಂದು ಫ್ಯಾಸಿನೇಟಿಂಗ್ ಕ್ಯಾರೆಕ್ಟರ್ಗಳು ಮಹಾಭಾರತದಲ್ಲಿ.
ಹಾ ಹಾ
ಬಟ್ ಕೆಲವೊಂದು ಫ್ಯಾಸಿನೇಟಿಂಗ್ ಕ್ಯಾರೆಕ್ಟರ್ಗಳು ನಮ್ಗೆ ಫ್ಯಾಸಿನೇಟಿಂಗ್ ಅಂತ ಅನ್ಸಿವೆ, ಕೆಲವೊಂದು ಅನಿಸಿಲ್ಲ.
ಹೌದು
ಕೆಲವೊಂದು ತಪ್ಪು ಗ್ರಹಿಕೆ, ಕೆಲವೊಂದು ಏನಂದ್ರೆ ಅದ್ರ ಮೇಲೆ ಮುಸುಕು ಕವಿದ್ಬಿಟ್ಟಿದೆ. ಸೊ ಆ ಮುಸುಕನ್ನು ತೆರೆಯುವಂಥ, ತೋರಿಸುವಂಥ ಪ್ರಯತ್ನ ಕುಂತಿ ಪಾಂಡು. ಸೊ ಮತ್ತೊಂದು ಅದ್ಭುತವಾದ ಕೃತಿ ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಇದರ ಲಿಂಕ್, ಆನ್ಲೈನ್ ಲಿಂಕನ್ನು ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ ಮತ್ತು ಕಮ್ಯುನಿಟಿ ಪೇಜಲ್ಲೂ ಕೂಡ ಹಾಕಿರ್ತೀನಿ. ನಮ್ಮ ಮಹಾಭಾರತ ಸೀರೀಸನ್ನು ನೀವು ನೋಡ್ತಾ ಇದ್ದೀರಾ, ಆದರೆ ಅದರಲ್ಲಿ ಬರೆದಂಥ ಕೆಲವೊಂದು ಡೀಟೇಲ್ಗಳು, ಯಾಕೆಂತಂದರೆ ನಾವು ಮಹಾಭಾರತ ರಹಸ್ಯಗಳಂದಾಗ ಮಹಾಭಾರತವನ್ನು ಒಟ್ಟಾರೆಯಾಗಿ ಬೇರೆ ಬೇರೆ ಆ್ಯಂಗಲ್ಗಳಿಂದ ನೋಡ್ತಾ ಹೋಗ್ತಾ ಇದ್ದೀವಿ. ಆದರೆ ವ್ಯಕ್ತಿತ್ವ ದೃಷ್ಟಿಯಿಂದ ಕೆಲವೊಂದು ಮಿಸ್ ಆಗಿರೋ ಅಂಶಗಳು ತುಂಬ ಇರ್ತವೆ.
ಹೌದು.
ಅಂಥ ಎಲ್ಲ ವಿಚಾರಗಳನ್ನ
ಅದ್ರ ಜೊತೆಗೆ ಏನಿದೆ ಅಂದ್ರೆ, ನಮ್ಮ ಮಹಾಭಾರತ ಸೀರೀಸ್ನಲ್ಲಿ ಕುಂತಿಯ ಮುಂದಿನ ಬದುಕು ಏನಾಯಿತು ಅನ್ನೋದು ಇಲ್ವೇ ಇಲ್ವಲ್ಲ, ಅದು ಅದು ಇದರಲ್ಲಿದೆ.
ಹ್ಞೂ ಇಲ್ವೇ? ಹೌದು ಹೌದು, ಎಸ್ ಎಸ್.
ಕುಂತಿಯ ಕೊನೆ ಕ್ಷಣದವರೆಗಿನ ಬದುಕು ಇದರಲ್ಲಿದೆ.
ಸೊ ಇದೆಲ್ಲ ನೀವು ಮಹಾಭಾರತದಿಂದನೇ ತೊಗೊಂಡಿದ್ದ ಸರ್, ಅಥವಾ ಇದರಲ್ಲಿ ಒಂದಷ್ಟು?
ಹೌದು, ಇಲ್ಲ ಒಂದು ಅಕ್ಷರವೂ ಇಲ್ಲ ಅಂತ ಹೇಳ್ಬೇಕು.
ಹೌದಾ?
ಪಕ್ಕ ಮಹಾಭಾರತದಲ್ಲಿ ಏನಿದೆಯೋ ಅದೇ,
ಓಕೆ ಓಕೆ ಓಕೆ.
ಮೂಲ ಮಹಾಭಾರತದಲ್ಲಿ ಏನಿದೆಯೋ ಅದೇ ಕಥೆ.
ಹ್ಞೂ ಹ್ಞೂ ಹ್ಞೂ.
ರೀಟೋಲ್ಡ್ ಅಷ್ಟೆ.
ಸೊ ನಮ್ಮ ಸಾವಣ್ಣ, ಜಮೀಲ್ ಸಾವಣ್ಣ ಅವರು ಈ ಜೀವನವನ್ನು ಇಡೀ ಇಡಿಯಾಗಿ ನೋಡ್ತಾರೆ ಅನ್ಸುತ್ತೆ. ಒಂದ್ ಕಡೆ ಫಿನಾನ್ಸು, ಒಂದ್ ಕಡೆ ಮಹಾಭಾರತ, ಇನ್ನೊಂದ್ ಕಡೆ ಭಗವದ್ಗೀತೆ, ಕುರುಕ್ಷೇತ್ರ, ಇನ್ನೊಂದು ಇನ್ನೊಂದು ಕಡೆ ಪರ್ಸನಾಲಿಟಿ ಡೆವಲಪ್ಮೆಂಟು, ಹೀಗೆ ಸಾಕಷ್ಟು ವಿಚಾರಗಳನ್ನ ಅವರು ತರ್ತಾನೆ ಇರ್ತಾರೆ.
ಒಂದು ಕಡೆ ಪರ್ಸನಾಲಿಟಿ ಡೆವಲಪ್ಮೆಂಟು.
ತಿಂಗಳಿಗೊಂದು ಈ ಥರದ್ದು ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ. ಈ ಪುಸ್ತಕ ಕೂಡ ಸೆಪ್ಟೆಂಬರ್ ಒಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ದಯವಿಟ್ಟು, ಬಟ್ ಆಲ್ರೆಡಿ ಮಾರ್ಕೆಟಲ್ಲಿದೆ, ಅಂದರೆ ಪುಸ್ತಕದ ಅಂಗಡಿಗಳಲ್ಲಿ ಲಭ್ಯ ಇದೆ. ಆನ್ಲೈನ್ ಮೂಲಕ ನೀವು ಅದನ್ನು ತಗೊಳ್ಳಿ, ಓದಿ ಮತ್ತು ನಿಮಗೇನು ಅನ್ನಿಸ್ತದೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಸರ್, ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ಮತ್ತು ಈ ಒಂದು ಅಪರೂಪದ ಪುಸ್ತಕ ತಂದಿದ್ದಕ್ಕಾಗಿ. ಯಾಕೆಂದರೆ ನಾವು ನಮ್ಮ ಕಣ್ಣೆದುರು ನಮ್ಮ ಕಣ್ಣೆದುರು ಎದ್ರೂ ಕೂಡ ನಾವು ಅದನ್ನು ದಿಟ್ಟಿಸಿ ನೋಡಲಾಗದಂಥ ಕೆಲವೊಂದು ಪಾತ್ರಗಳಿರ್ತವೆ, ನಾವು ಅರ್ಥ ಮಾಡ್ಕೊಳ್ಳಾರ್ದ ಪಾತ್ರಗಳಿರ್ತವೆ. ಅಂಥ ಪಾತ್ರಗಳನ್ನು ಬೆಳಕಿಗೆ ತಂದು ಅವರ ಅವ್ರ ಬಗ್ಗೆ ನಮಗೆ ಇರುವಂಥ ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸಿ ಅದು ಅದರೊಂದು ಅದರ ಸಮಗ್ರ ಚಿತ್ರಣವನ್ನು ಕಟ್ಟಿಕೊಡುವ ಒಂದು ಪ್ರಯತ್ನವನ್ನು ಸಂಪತ್ ಸರ್ ಈ ಪುಸ್ತಕದ ಮೂಲಕ ಮಾಡಿದ್ದಾರೆ. ಇದನ್ನು ಓದಿ ಮತ್ತು ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಯಥಾ ಪ್ರಕಾರ ನಾನು ಹೇಳಿದ ಹಾಗೆ ಲಿಂಕ್ಗಳ ಆನ್ಲೈನ್ ಲಿಂಕ್ಗಳೆಲ್ಲವೂ ಕೂಡ ಕಮೆಂಟ್ ಬಾಕ್ಸಲ್ಲಿದೆ, ನೀವು ಅವನ್ನ ತೆಗೆದುಕೊಂಡು ಓದ್ಬೋದು. ನೋಡ್ತಾರಿ Gaurish Akki Studio ಮತ್ತು ಓದ್ತಾರಿ ಹೊಸ ಪುಸ್ತಕಗಳನ್ನ. ನಮಸ್ಕಾರ.